Audio Jungle.
ಬೇಕೆಂದು ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ವಿಶೇಷ ಭತ್ಯೆ 7,000 ರೂಪಾಯಿ ಪ್ರತಿಯೊಬ್ಬ ಪೌರ ಕಾರ್ಮಿಕರಿಗೂ ಈ ಒಂದು 7,000 ರೂಪಾಯಿ ಮುಟ್ಟುತ್ತದೆ. ಅದರ ಮುಖಾಂತರ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು.
ರೋಗಕ್ಕೂ ಅಂಜದೆ, ಯಾವುದಕ್ಕೂ ಅಂಜದೆ ತಮ್ಮ ಕೆಲಸದಲ್ಲಿ ಅವರ ನಿಷ್ಠೆ ಎಂತದ್ದು ಅಂತಂದ್ರೆ, ಅವರ ಫೋಟೋನ ಇಟ್ಟು ಪೂಜೆ ಮಾಡಿದ್ರು ನಾನು ಕಡಿಮೆ ಅಂತ ಹೇಳಕ್ ಇಷ್ಟಪಡ್ತೀನಿ. ತದನಂತರ SC, ST, TSP ಈ ತರ ಸಕಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಪೌರ ಕಾರ್ಮಿಕರ ಮಕ್ಕಳಿಗೆ ಮತ್ತು ಗೃಹಭಾಗ್ಯ ಯೋಜನೆ. ಗೃಹಭಾಗ್ಯ ಯೋಜನೆ ನಮ್ಮ ರಾಜ್ಯ ಸರ್ಕಾರದಿಂದ 6 ಲಕ್ಷ, ಕೇಂದ್ರ ಸರ್ಕಾರದಿಂದ.
ಅದೇ ತರನಾಗಿ ಉಪನ್ಯಾಸಕರಾಗಿ ಆಗಮಿಸಿದಂಥ ನಮ್ಮ ಸ್ನೇಹಿತರು ಹಾಗೂ ಶಿಕ್ಷಣ ಇಲಾಖೆಯ ಒಬ್ಬ ನೌಕರರಾದಂಥ ಈಶ್ವರ್ ಮೆಡ್ಡೇರಿ ಸಾಹೇಬರಿಗೆ ಎಲ್ಲ ಪೌರ ಕಾರ್ಮಿಕರ ಪರವಾಗಿ ಹಾಗೂ ಸಿಬ್ಬಂದಿಗಳ ಪರವಾಗಿ ಹಾರ್ದಿಕವಾದಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ತರನಾಗಿ ಅವರಿಗೂ ಕೂಡ ಪುಷ್ಪವನ್ನು ನೀಡಿ ಗೌರವಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಅಶೋಕ್ ನಡಿಗೇರಿ ಅವರು.
ಬೆಳಗ್ಗೆ 5 ಗಂಟೆಗೆ ಎದ್ದು ತಮ್ಮ ಕುಟುಂಬವನ್ನ ತೊರೆದು, ಮಕ್ಕಳು, ಮರಿ ಮೊಮ್ಮಕ್ಕಳು, ಸಂಬಂಧಿಕರು, ಗಂಡ ಹೆಂಡತಿ ಎಲ್ಲವನ್ನೂ ತೊರೆದು ತಮ್ಮ ಸೇವೆಯನ್ನ ಯಾವುದೇ ಮುಲಾಜಿಲ್ಲದೆ, ಅದು ಏನೇ ಇರ್ಬೋದು, ಕಸ ಎತ್ತೋದಿರ್ಬೋದು, ತೆಗೆಯೋದಿರ್ಬೋದು, ಗ್ಲಾಸು ಗೀಸು, ನಾವು ಕುಡಿಯುವಂತ ವಾಟರ್ ಪ್ಲಾಸ್ಟಿಕ್ ಬಾಟ್ಲು, ಕುಡುಕರು ಕುಡಿಯುವಂತ ಬಾಟ್ಲು, ಈ ಎಲ್ಲಡಿಕೆ ಹಾಕೊಂಡು ಉಗುಳುವಂತವ್ರು, ಗುಟ್ಕ ಹಾಕೊಂಡು ಉಳ್ಗುವಂತವ್ರು, ಎಲ್ಲದನ್ನೂ ಕ್ಲೀನ್ ಮಾಡೋರು ಯಾರು? ನಮ್ಮ ಪೌರ ಕಾರ್ಮಿಕರು. ಆದ್ರೆ ಅದೇ ಪೌರ ಕಾರ್ಮಿಕರು ಒಂದು ಮೆಡಿಕಲ್ ರಿಸರ್ಚ್ ಪ್ರಕಾರ 90%ರಷ್ಟು ಪೌರ ಕಾರ್ಮಿಕರು 60 ರಿಟೈರ್ಡ್ ಆಗೋ, ನಿವೃತ್ತಿ ಹೊಂದುತ್ತಿರುವ ಮುಂಚೆನೆ ನಿಧನ ಹೊಂದ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.